Hello guys, welcome back to another vlog. So ಇವತ್ತಿನ ವ್ಲಾಗ್ ಏನರ ಬಗ್ಗೆಯಪ್ಪ ಅಂದರೆ, ನನ್ನ ಟೀಚರ್ಸ್ ಡೇ ಹೇಗಿತ್ತು ಅಂತ ತೋರಿಸ್ತೀನಿ, ಏನೇನು ಸರ್ಪ್ರೈಸ್ ಬಂದಿತ್ತು ಅಂತ ತೋರಿಸ್ತೀನಿ. ಸೊ ಇನ್ನೊಂದು ಏನಪ್ಪ ಒಂದು ಗುಡ್ ನ್ಯೂಸ್ ಅಂದರೆ, ನಾನು ಇವಾಗ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಾಯಿದ್ದೀನಿ. ತುಂಬಾ ಇಷ್ಟ ಆಗ್ತಾಯಿದೆ, ಒಂಥರ ಹ್ಯಾಂಡಿ ಹ್ಯಾಂಡಿ ಫೀಲ್. ಫೋನಲ್ಲಿ ಸ್ವಲ್ಪ ನನಗೆ ಅಷ್ಟು ಹ್ಯಾಬಿಟ್ ಇದ್ದಿಲ್ಲಲ್ವ, ಸೊ ಅಷ್ಟೊಂದು ಪ್ರಾಪರಾಗಿ ತುಂಬ ಶೇಕ್ ಮಾಡ್ತಾಯಿದ್ದೆ. ಬಟ್ ಇದು ನೋರಿಸ್ ಏನಕ್ಕೆ ಕೇಳಿ ತೊಗೊಂಡಿರೋದು ಇವರು, ಏನಕ್ಕೆ ತೊಗೊಂಡ್ರು ಅಂತ ಗೊತ್ತಿಲ್ಲ. ಏನಕ್ಕೆ ತೊಗೊಂಡಿದ್ದು ಈ ಕ್ಯಾಮ್ರಾ?
ಈ ಕ್ಯಾಮ್ರಲ್ಲಿ ಮೋಟೋ ವ್ಲಾಗ್ ಮಾಡ್ಬೋದು. ಇವಾಗ ಹೊಸ ಗಾಡಿ ತೊಗೊಂಡು ಅದರಲ್ಲಿ ಫುಲ್ ವ್ಲಾಗಿಂಗ್ ಸೆಟಪ್ ಮಾಡಿ ಮೈಕ್ ಇಕ್ಕೊಂಡು ಫುಲ್ ಟ್ರಾವೆಲ್ ಪ್ಲ್ಯಾನ್ಸ್ ಇದೆ ಅಲ್ಲ, ಅದರಲ್ಲೇ
ಏನು ಹೇಳಿಲ್ಲ, ಏನು ಏನು ಹೇಳಿಲ್ಲ. ಜಸ್ಟ್ ನಂಗೆ ಫ್ಲಿಪ್ಕಾರ್ಟಲ್ಲಿ ನೋಟಿಫಿಕೇಶನ್ ಬಂತು, ಅಯ್ಯೋ ಡಿಸ್ಪ್ಯಾಚ್ಡ್ ಔಟ್ ಫಾರ್ ಡೆಲಿವರಿ ಅಂತ. ನಾನು ಏನು ಆರ್ಡ್ರ್ ಮಾಡಿದೆ ಅಂತ ಹೋಗಿ ಚೆಕ್ ಮಾಡಿದ್ರೆ ಏನೋ ಡಿ ಜೆ ಆ್ಯಕ್ಷನ್ ತಕ್ಷಣ ಸ್ಯಾಂಡ್ ಡಿಸ್ಕ್ ಅಂತೆ, ಸ್ಯಾಂಡ್ ಡಿಸ್ಕ್. ನಾನು ಆ್ಯಕ್ಚುಲಿ ಅಷ್ಟು ನಾಲೆಜ್ ಇದ್ದಿಲ್ಲ ಇದ್ರ ಬಗ್ಗೆ.
ಅದು ಮೆಮೊರಿ ಕಾರ್ಡ್ ಹೆಸರು ಅದು ಸ್ಯಾಂಡಿಸ್.
ಅದೇ ನಾವು ಡೆಲಿವರಿಯಲ್ಲಿ ಏನು ಬಂತು ಅಂತ ಹೇಳ್ತಾ ಇರೋದು, ಅಷ್ಟು ನಾಲೆಡ್ಜ್ ಇದ್ದಿಲ್ಲ. ಸೊ ವ್ಲಾಗಿಂಗ್ ಮಾಡೋಕ್ಕೆ ಮುಂಚೆನೇ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ರಿಸರ್ಚ್ ಮಾಡಿಕೊಂಡು ಇನ್ನು ತೊಗೊಂಡಿದ್ದಾರೆ. ಸೊ ಹೇಗಿದೆ ಅಂತ ನೀವೇ ಹೇಳಬೇಕು. ನನಗಂತೂ ತುಂಬ ಇಷ್ಟ ಆಯಿತು, because ಹಿಂಗೆ ಇಟ್ಕೊಂಡ್ರೆ ಫುಲ್ ಕವರ್ ಆಗ್ತಾಯಿದೆ. ಫೋನಲ್ಲಿ ಅಂದರೆ ಬರೀ ಇಷ್ಟೇ ಇಷ್ಟು ಕಾಣಿಸ್ತಾ ಇತ್ತು.
ಇಷ್ಟು ದಿವಸ ವ್ಲಾಗ್ ಬಂದಿಲ್ಲ, ಯಾಕಂದರೆ ಎಲ್ಲ ಫುಲ್ ಬ್ಯುಸಿಯಾಗಿದ್ರಿ ಲೈಫಲ್ಲಿ. ಇನ್ನು ನೆಕ್ಸ್ಟ್ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀನಿ ಟೆನ್ ಡೇಸು. ಅದರಲ್ಲಿ ಫುಲ್ಲು ಕಾರಲ್ಲಿ ಫುಲ್ ಸೆಟಪ್ ಮಾಡಿದ್ದೀನಿ ಮಿರರ್ ಹತ್ರ. ನೋಡೋಣ ಹೇಗಿರುತ್ತೆ. ಹೀಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಬೆಳೆಸಿ.
ಸ ಓಕೆ, ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರ ಅಂತ ಅನ್ಕೊತೀನಿ. ಹೀಗೆ ಮುಂದೆ ವ್ಲಾಗ್ಸ್ ಬರ್ತಾ ಇರುತ್ತೆ, ಖಂಡಿತ ನಿಮ್ಮ ಸಪೋರ್ಟ್ ಬೇಕು.
ಇವಾಗ ಟೀಚರ್ಸ್ ಡೇ ಸರ್ಪ್ರೈಸಸ್ ಏನೇನಿದೆ
ಸೊ ಟೀಚರ್ಸ್ ಡೇ ಸರ್ಪ್ರೈಸಸ್ ಏನಿದೆ ಅಂತ ತೋರಿಸ್ತೀನಿ. ಬೆಳಗ್ಗೆ ಹೋಗುವಾಗ ಎಂಟಿ ಬ್ಯಾಗ್ ಇತ್ತು, ಬರೋವಾಗ ಫುಲ್ ಬ್ಯಾಗ್. ಆ್ಯಂಡ್ ಪ್ಲಸ್ ನಮ್ಮ ಸ್ಕೂಲಲ್ಲಿ ಒಂದು ಗ್ಲಾಸ್ ಕಂಟೈನರ್ ಥರ ಬೋರೋಸಿಲ್ ಕಂಪನಿದೇನೋ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. It was extremely happy yesterday. ಏನು ಲಾಸ್ಟ್ ಇಯರ್ ಅಂತೂ ಏನು ತರ್ಟಿ ಟು ಕಿಡ್ಸ್ ಅಷ್ಟೇ ನನ್ನ ಸ್ಟೂಡೆಂಟ್ಸ್ ಅಂದರೆ, ಬಟ್ ಇವಾಗ one twenty plus kid one twenty plus students. ಎಲ್ಲರೂ ಏನಪ್ಪ, ಟೀಚರ್ಸ್ ಫೀಲಿಂಗ್ is awesome. ಬೆಳಗ್ಗೆಯಿಂದ ಸಂಜೆವರೆಗೂ I was literally happy happy happy. ಬನ್ನಿ ತೋರಿಸ್ತೀನಿ ಏನೇನು ಸರ್ಪ್ರೈಸ್ ಇದೆ ಅಂತ. ಇದೆ ಅದು ಕೊಟ್ಟಿದ್ದು ನಿಮಗೆ.
ಎಲ್ಲ ಜೋಡಿಸ್ತಾ ಇದೆಯಾ?
ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದ್ದೆ ಇದನ್ನ ಅನ್ಬಾಕ್ಸ್ ಮಾಡಿಬಿಟ್ಟು ಏನಿದೆ ಅಂತ ನೋಡೋಕ್ಕೆ. ಪ್ರತಿ ವರ್ಷ ನಾನು ಇದನ್ನ ಓಪನ್ ಮಾಡಿಬಿಟ್ಟು ನೋಡ್ಬಿಟ್ಟು ಹೇಳ್ಬಿಡ್ತೀನಿ. Thank you ma'am, you are a super star ಅಂತೆ.
ಯಾರಿದು ಓವರ್ ಆಡ್ತಾ ಇರೋದು?
ಯಾರೋ ಒಬ್ರು ತಿನ್ಬಿಟ್ಟು ಕೊಟ್ಬಿಟ್ಟಿದ್ದ, ತ್ರಿಶಾನ್ ಅಂತ ಹುಡುಗ ತಿನ್ಬಿಟ್ಟು ಕೊಟ್ಬಿಟ್ಟಿದ್ದಾನೆ. ಬಿಸಾಕ್ಬಿಟ್ಟು ತಿನ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ತಾವನೆ. ಏನು ಮಾಡ, ಚಾಕ್ಲೇಟ್ ಒಂದು ಕಡೆ ಜೋಡಿಸ್ಕೊಳ್ಳೋಣ. ಇರು ಇರು.
ಹ್ಞೂ ನೀನು ಅದೇ ನಿನ್ನ ಜೊತೆ ಹಂಗೆ ಮಾಡ್ಬೋದು, ಸೂಪರಾಗಿ ಮಾಡೋನ್ ಬಿಡು.
ಏನಪ್ಪ ಇಷ್ಟೊಂದು from Nainika, happy teachers day. ಎಷ್ಟು ಕ್ರಿಯೇಟಿವಿಟಿ ಅಲ್ಲ ಮಕ್ಕಳದು. ಇರು ಇರು, ಇನ್ನೂ ಇದೆ. ಇಲ್ಲಿ ನೋಡು, ಸ್ಕೂಲ್ ಅಂತೆ, ಟೀಚರ್, ಒಂದು ಪೆನ್ನು, ಒಂದು Dairy Milk.
ಹ್ಞೂ, ಸೂಪರ್ ಅಲ್ಲ?
Happy teachers day respected teacher.
ಏನು ಮಾಡ್ತಾ ಇದೆಯಾ ಇದರಲ್ಲಿ? ಸ್ನ್ಯಾಪ್ ತಗೊಂಡು.
Snaps ತಗೊತಾ ಇದ್ದೀನಿ ಫಾರ್ ಮೆಮೊರಿ.
ಓಕೆ ಓಕೆ
ಖುಷಿ ಆಗ್ತಾಯಿದೆ. ಇದರಲ್ಲಿ ಏನಿದೆ ಅಂತ ನೋಡಬೇಕಲ್ಲ, ತೆಗ್ಬಿಡ್ಲಾ?
ಹ್ಞೂ, ತೆಗಿ ತೆಗಿ.
ಏನಿದೆ ಕ್ಯಾಮರಾ ಯಾವುದಪ್ಪ ಅಂದರೆ ಡಿ ಜೆ ಆ್ಯಕ್ಷನ್, ಯಾವುದು D J action D J action four ಅಂತೆ.
Action four.
ತುಂಬಾ ಇಷ್ಟ ಆಯಿತು. ಅದು ಎಲ್ಲ ಆ್ಯಂಗಲ್ ಹಂಗೆ ಕವರ್ ಆಗುತ್ತೆ. ಈ ವಿಡಿಯೋ ನೋಡ್ಬಿಟ್ಟು ಹೇಳಿ ಇದರಲ್ಲಿ ಕ್ಲಾರಿಟಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹ್ಯಾಂಡಿ ಹ್ಯಾಂಡಿ ಫೀಲ್. ಫೋನಲ್ಲಿ ಸ್ವಲ್ಪ ನನಗೆ ಅಷ್ಟು ಹ್ಯಾಬಿಟ್ ಇದ್ದಿಲ್ಲಲ್ವ, ಸೊ ಅಷ್ಟೊಂದು ಪ್ರಾಪರಾಗಿ ತುಂಬ ಶೇಕ್ ಮಾಡ್ತಾಯಿದ್ದೆ. ಬಟ್ ಇದು ನೋರಿಸ್.
ಸೊ ಇದೆ ನೋಡಿ ನಮ್ಮ ಕ್ಯಾಮ್ರಾ ಸೆಟಪ್ ಫುಲ್ಲು ಹಿಂಗಿದೆ.
ನಾನು ಜಸ್ಟ್ ಕಾರ್ಡ್ ಅಂದ್ಕೊಂಡೆ ಇದನ್ನು ನೋಡಿದ್ರೆ ಹ್ಯಾಪಿ ಟೀಚರ್ಸ್ ಡೇ. ಇಲ್ಲಿ ನೋಡಿದ್ರೆ ಇವಾಗ ಜಸ್ಟ್ ಓಪನ್ ಮಾಡಿ, thanks for being such a great teacher. ಇಲ್ಲಿ ನೋಡಿ ಹಿಂದಿಯಲ್ಲಿ ಬರೆದಿದ್ದಾರೆ, to the class teacher, Guru Brahma Guru Vishnu Gurudevo Maheshwara Guru ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೋಡು ಪಾಪಲ್ಲ ಆಗುತ್ತಲ್ಲ ಈ ಥರ ನೋಡೋಕ್ಕೆ.
ಹ್ಞೂ,
Best teacher in the world. Hi Nethra ma'am, good morning. Thank you for all your appreciations ma'am. Thank you for inspiring Yashmika and thank you for everything ma'am. Please accept the small gift ಅಂತ ಇಯರಿಂಗ್ಸ್ ಕೊಟ್ಟಿದ್ದಾರೆ ಒಬ್ಬರು. ಬೇಕಿಂಗು ಬ್ರೌನಿ ನೀನು ತಂದಿರೋದು. ಇಲ್ಲಿ ನೋಡಿ ಇವೇನು ಬರೆದಿದ್ದಾರೆ. Thank you ma'am, you are a super star. Happy teachers day, you are my best teacher. You you like a okay you like a flower, ನಾನು ಫ್ಲವರ್ ಥರ ಅಂತ.
Hand writing ನೋಡಿ ಅವರು.
You like a flower, Tanisha's right, being the best. Happy teachers day, thank you for being the best. ನಂಗೆ ಎಷ್ಟು ಖುಷಿ ಆಗ್ತಾಯಿದೆ ನಿಜವಾಗ್ಲೂ. ನನ್ನ ಬೆಸ್ಟ್ ಟೀಚರ ಅನಿಸ್ತಾ ಇದೆ. ಯಾವಾಗಲೂ ಬೈತಾ ಇರ್ತೀನಿ.
ಓಕೆ, ಇದು ಮೇನ್ ಮೇನ್ ಹೈಲೈಟ್ ಅಂದರೆ ಇದು ತಿನ್ಬಿಟ್ಟು ಕೊಟ್ಟಿದ್ದಾನೆ ಒಬ್ಬ ಹುಡುಗ. ಬೇಡ ಅಂದ್ರೂ he has forced me, ಇಲ್ಲ ತಗೊಬೇಕು ಅಂದ್ಬಿಟ್ಟು ಫುಲ್ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಹಿಂಗೆ ಇಟ್ಬಿಟ್ಟು ಓಡ್ತಾ ಇದ್ದಾನೆ ಬಂದ್ಬಿಟ್ಟು. ಇಲ್ಲೊಂದು ವಾಚ್ನ ಇಟ್ಕೊಂಡು ಇಲ್ಲೊಂದು ಕಿಸ್ ಕೊಟ್ಬಿಟ್ಟು ಇದನ್ನ ಕೊಟ್ಬಿಟ್ಟು ತಿನ್ನಲೇಬೇಕು ಅಂತ ನೋಡಿ.
ಮನೇಲಿ ಕೊಟ್ಟು ಕಳ್ಸಿರ್ತಾರೆ, ತಿನ್ಬಿಟ್ಟಿರ್ತಾನೆ ಅವ್ನ ಪಾಪ ಆಸೆ.
ಗೊತ್ತಿಲ್ಲ ಟೀಚರ್ಸ್ ಕೊಟ್ರೆ ಇಲ್ಲ ನನಗೆ ಕೊಟ್ರ ಅಂತ.
ಹ್ಞೂ
ಇದು ಎಷ್ಟು ಕ್ರಿಯೇಟಿವಿಟಿ, ಟೀತ್ ಹೆಂಗೆ ಚೆನ್ನಾಗಿ ಮಾಡಿದ್ದಾನೆ.
ಹ್ಞೂ
ಈ ಹುಡುಗ ಏನೋ ಬರ್ದಿದ್ದಾನೆ ಇಲ್ಲಿ, ಏನಿಲ್ಲ, ಜಸ್ಟ್ ಟೀಚರ್ಸ್ ಅಬ್ರಿವಿಯೇಷನ್.
ಹ್ಞೂ.
ಸೊ ಇದಿತ್ತು ನನ್ನ teachers day gifts vlog. Short and simple ಆಗಿತ್ತು. ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ.